ಇನ್ಸ್ಟಾಗ್ರಾಂ ಪೋಸ್ಟ್ಗೆ ಯುವಕ ಈಗ ಬಲಿಯಾಗಿದ್ದಾನೆ. ಸೋಷಿಯಲ್ ಮೀಡಿಯಾದಿಂದ ನಾನಾ ಅವಾಂತರಗಳು ಸೃಷ್ಟಿಯಾಗುತ್ತೆ. ಈಗ ಅಂಥದ್ದೇ ಒಂದು ಅವಾಂತರ ಸೃಷ್ಟಿಯಾಗಿದೆ. ಇನ್ಸ್ಟಾಗ್ರಾಂ ಪೋಸ್ಟ್ಗೆ ಯುವಕ ಈಗ ಬಲಿಯಾಗಿದ್ದಾನೆ. ಹಾಸನದಲ್ಲಿ ಈ ಒಂದು ಘಟನೆ ನಡೆದಿದೆ. ಕಲ್ಲೇನಹಳ್ಳಿ ಗ್ರಾಮದಲ್ಲಿ, ಹಾಸನ ಜಿಲ್ಲೆ ಕಲ್ಲೇನಹಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಯುವಕನನ್ನ ಬಲಿ ಪಡೆದ ಇನ್ಸ್ಟಾಗ್ರಾಂ ವಿಡಿಯೋ. ಸ್ನೇಹಿತೆಯ ಸ್ನೇಹಿತೆಯರ ಜೊತೆ ಪಾರ್ಕ್ನಲ್ಲಿ ಕುಳಿತಿದ್ದಂತಹ ಯುವಕ ಪಾರ್ಕ್ನಲ್ಲಿ ಇಬ್ಬರು ಸ್ನೇಹಿತೆಯರ ಜೊತೆ ಓಡಾಟ, ಕೈ ಹಿಡಿದು ಆತ್ಮೀಯತೆಯಿಂದ ಮಾತನಾಡುತ್ತಿದ್ದಂತಹ ಪವನ್, ಇದನ್ನ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಹರಿಬಿಟ್ಟಂತಹ ಯುವತಿ. ಅಪರಿಚಿತ ಯುವತಿಯಿಂದ ವಿಡಿಯೋ ಅಪ್ಲೋಡ್ ಮಾಡಲಾಗಿದ್ದು, ಈ ಬಗ್ಗೆ ಟೀಕೆ ಜೊತೆಗೆ ವ್ಯಂಗ್ಯ ಸಂಭಾಷಣೆ ಮಾಡಿದ್ದ ಯುವತಿ. ಈ ವಿಡಿಯೋವನ್ನ ನೋಡಿದ ಪವನ್ ಈಗ ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಇದರಿಂದ ಮನನೊಂದಂತಹ ಯುವಕ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಪವನ್ ನೇಣಿಗೆ ಶರಣಾದ ಯುವಕ ಅಂತ ತಿಳಿದು ಬಂದಿದೆ. ಇನ್ನು ಈತ ಸುಮಾರು ಇಪ್ಪತ್ತೊಂದು ವರ್ಷದ ಯುವಕ ಆಗಿದ್ದ. ಈತ ಈಗ ಸಾವಿಗೆ ಈಡಾಗಿದ್ದಾನೆ. ಇನ್ಸ್ಟಾಗ್ರಾಂ ಪೋಸ್ಟ್ಗೆ ಯುವಕ ಈಗ ಬಲಿಯಾಗಿರುವಂಥದ್ದು. ಹಾಸನದ ಕಲ್ಲೇನಹಳ್ಳಿ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂಥದ್ದು. ಯುವಕನನ್ನ ಇನ್ಸ್ಟಾಗ್ರಾಂ ವಿಡಿಯೋ ಈಗ ಬಲಿ ಪಡೆದುಕೊಂಡಿದೆ. ಸ್ನೇಹಿತೆಯರ ಜೊತೆ ಪಾರ್ಕ್ನಲ್ಲಿ ಈತ ಕುಳಿತಿದ್ದಂತೆ. ಈಗ ಈ ಪಾರ್ಕ್ನಲ್ಲಿ ಇಬ್ಬರು ಸ್ನೇಹಿತೆಯರ ಜೊತೆ ಈತ ಓಡಾಡ್ತಾ ಇದ್ದ. ಕೈ ಹಿಡಿದು ಆತ್ಮೀಯದಿಂದ ಮಾತನಾಡ್ತಾ ಇರುವಂತಹ ವಿಡಿಯೋವನ್ನ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗಿತ್ತು. ಅಪರಿಚಿತ ಯುವತಿಯಿಂದ ಈ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿತ್ತು. ಈ ವಿಡಿಯೋ ಬಗ್ಗೆ ನಾನಾ ಟೀಕೆಗಳು, ವ್ಯಂಗ್ಯಗಳು, ಸಂಭಾಷಣೆಗಳು ಬಂದಂತಹ ಸಂದರ್ಭದಲ್ಲಿ ಇದನ್ನ ಕೇಳಿಸಿಕೊಳ್ಳೋಕಾಗ್ದೇನೆ ಆ ಯುವಕ ಸಾವಿಗೆ ಈಡಾಗಿದ್ದಾನೆ. ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಅದು ಘಟನೆ ಮೊನ್ನೆ ಆಗಿರೋದು ಇದ್ರಲ್ಲಿ.
ಹಾಂ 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 ಸೂಸೈಡ್ ಮಾಡ್ಕೊಂಡಿದ್ದಾನಾ?
ಈಗ ನಮ್ಮ ಹುಡುಗ ಅಲ್ಲಿಂದ ಬಂದು ಆ ಬೇಜಾರಿಗೆ ಹ್ಯಾಂಗ್ ಮಾಡ್ಕೊಂಡಿದ್ದಾನೆ, ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಎಷ್ಟೊತ್ತಿನಲ್ಲಿ ಮಾಡ್ಕೊಂಡಿರೋದು?
ಒಂದ್ ಮಧ್ಯಾಹ್ನ ಹನ್ನೆರಡುವರೆ.
ಅವ್ರ ತಂದೆ ತಾಯಿಯಲ್ಲಿ ಏನು ಹಿನ್ನೆಲೆ? ಅವರು ಏನು ಕೆಲಸ ಮಾಡ್ತಾರೆ?
ಅವರು ತರಕಾರಿ ವ್ಯಾಪಾರ, ಕೂಲಿ ಕೂಲಿ ವ್ಯಾಪಾರ.
ಹಾಂ, ಅವ್ರ ತಂದೆ ತಂದೆ ತಂದೆನೂ ತೀರೋಗಿದ್ದಾರಾ?
ತಂದೆ ಇಲ್ಲ, ತಂದೆನೂ ಇಲ್ಲ.
ಯಾರು ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡಿ ಹಾಕಿರೋದು ಯಾರು?
ವಿಡಿಯೋ ಮಾಡಕ್ಕಿಂದ ಯಾರು ಚಿನ್ನು ಅಂತ ಯಾವ್ದೋ ಐ ಡಿಯಿಂದ ಬಂದಿದೆ.
ಚಿನ್ನು ಅಂತೇಳಿ. ಹಾಂ ಹಾಂ ಹಾಂ
ಅವಳಿಗೆ ಶಿಕ್ಷೆ ಆಗ್ಬೇಕು. ಹಾ, ಮತ್ತೆ ಅವಳ ಕಡೆಯಿಂದ ತುಂಬಾ ಜನ ಹುಡುಗರು ಈ ತರ ಮಾಡಿದ್ರೆ ಮತ್ತೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ.
ಏನು ಓದ್ತಾ ಇದ್ದ ಹುಡುಗ? ಹುಡುಗ ಎಷ್ಟು ಏಜು?
ಫೈನಲ್ ಡಿಗ್ರಿ ಹದಿನೇಳು ಇಪ್ಪತ್ತೊಂದು.
ಯಾವ ಊರು? ಇಪ್ಪತ್ತೊಂದು. ಈಗ ಹುಡುಗ ತೀರೋಗಿದ್ದಾನಾ?
ಹ್ಮ್
ಹ್ಮ್ ಈಗ ಏನಾದ್ರು ವಿಡಿಯೋ ಹುಡುಗ ಹಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾದ್ಮೇಲೆ ಏನಾದ್ರು ಮತ್ತೆ ವಿಡಿಯೋ ಡಿಲೀಟ್ ಮಾಡಿದಾಳೆ, ಏನ್ ಮಾಡಿದಾಳೆ?
ಇಲ್ಲ, ಡಿಲೀಟ್ ಮಾಡಿದ್ದಾಳೆ. ಮತ್ತೆ ಬ್ಯಾಡ್ ಕಮೆಂಟ್ ಬರ್ತಿದೆ.
ಹಾ, ಮತ್ತೆ ಕಮೆಂಟ್ ಮಾಡ್ತಾ ಇದ್ದಾಳ?
ಹಾ, ಸತ್ರೆ ಸಾಯ್ತಾನೆ, ಅವಳೇ ರಿಪ್ಲೈ ಮಾಡ್ತಾ ಇದ್ದಾಳೆ.
ಅವಳೇ ರಿಪ್ಲೈ ಮಾಡ್ತಾ ಇದ್ದಾಳ ಸತ್ರ ಸಾಯ್ತಾ ಇದ್ದೇನೆ ಅಂತ?
ಸತ್ರೆ ಸಾಲಿ ಅಂತರಿಂದ ಇನ್ನೂ ತುಂಬಾ ಇದಾಗುತ್ತೆ ಅಂತ ಅವಳ ಕಡೆಯಿಂದವ ಅವಳಿದ್ರೆ ಇನ್ನೂ ಕೆಟ್ಟದಾಗತ್ತೆ.
ಹಾಂ ಹಾಂ
ಅವಳೇ ಸತ್ತೋಗ್ಬಿಟ್ರೆ ಒಳ್ಳೇದು. ಅವಳನ್ನ ಹಿಡಿದು ಶಿಕ್ಷೆ ಮಾಡಿ ಅವಳನ್ನ ಕರ್ಕೊಂಬಂದ್ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಬಿಟ್ಬಿಡಿ ನಮ್ಮೂರ ಹತ್ರವ.
ಓ ಅದೇ ಕಾನೂನು ಪ್ರಕಾರ ಏನಿದೆಯೋ. ಹಾಂ ಹಾಂ
ನಮ್ಮೂರವ್ರು ಅವರು ಅವರೇ ಅವಳನ್ನ ನೋಡ್ಕೊತಾರೆ. ನೋಡಿ ಇವರೆಲ್ಲ ನೋಡಿ ಎಷ್ಟು ಅಲ್ಲೇ ಇದೆ ಬಾಡಿ ತೋರ್ಸಿಗೆದ ಅವ್ರದ್ದೊಂದು ಹಂಗೆ.
ಹಾಂ ಹಾಂ
ಹಂಗಲ್ಲ, ಬರೀ ಪಾರ್ಲಕ್ ಉರುಳ ತಪ್ಪ ಹಂಗಾರ ಜೊತೆ ಲವ್ ಲವ್
ಏನೋ ಫ್ರೆಂಡ್ಸ್.
ಬೇರೆ ಏನಾರ ಮಾಡ್ತಿರೋ ತಾನೆ,
ಮಾಡ್ತಾರಲ್ಲ, ಏನೋ
ಹಾಂ
ಕೈ ಹಿಡ್ಕ ಮಾತಾಡ್ತಾ ಇರೋದಷ್ಟೇ.
ಮಾಡ್ತಾರಲಿ, ಜನ ಕೊಡೋ ತಪ್ಪ.
ಕೈ ಹಿಡ್ಕ ಮಾತಾಡ್ತಾ ಇರೋದು ತಪ್ಪ.
ಹಾಂ ಹಾಂ
ಫ್ರೆಂಡು
ಕೈ ಹಿಡ್ಕೊಂಡ್ ಮಾತಾಡ್ತಾ ಇರೋದಕ್ಕೆ
ಹಾ
ಕೈ ಹಿಡ್ಕ
ವಿಡಿಯೋ ಮಾಡಿ ಹಾಕಿರೋದಕ್ಕೆ.
ಹಂಗೆ ತಾಯ್ಸ ಹೇಳ್ತೀನಿ, ಹಿಂಗ್ ಕೈ ಹೆಗ್ಲ ಮೇಲೆ ಕೈ ತಪ್ಪ ಅದು.
ಮಾತಾಡ್ತಿದ್ದಾಳೆ.
ಹಿಂಗ್ ಕೈ ಹಿಂಗ್ ಅದು ವಿಡಿಯೋ ನೋಡಿ, ಹಿಂಗ್
ಈಗ ಅವಳು
ಹ್ಞೂ
ಹೆಗ್ಲ ಮೇಲೆ ಕೈ ತಪ್ಪ
ಸಂಪಾದನೆ
ಆ ವಿಡಿಯೋ ನೋಡಿ ಏನಾರ
ಅದು.
ಮಾಡಕ್ ಅವಳು ಎಷ್ಟು ಇದಾಗಿದ್ದಾಳೆ ಅವಳು.
ಕೆಟ್ಟ ಏನಾರ ಮಾಡ್ತಾ ಇದ್ದಾನ ಅವನು,
ಹಾಂ
ಹಾ, ಅವಳು ಸಂಪಾದನೆ ಆಗಿದ್ರೆ ಮಾಡ್ತಿದ್ದಿಲ್ಲ ಅವಳು. ಅವಳು ಕಿತ್ತೋಗಿರೋಳಾಗಿದ್ರಿಂದ ಅವಳು ಮಾಡಿದಾಳೆ ಅವಳು.
ಹ್ಞೂ ಹ್ಞೂ ಹ್ಞೂ
ಏನಾರ ತಪ್ಪಾಗಿ ಏನಾರ ಮಾಡ್ತಾವನ? ಬರೀ ಕೈ ಹಿಡ್ಕೊಂಡ್ ಕೂತಿರೋದು ಅದು ದೊಡ್ಡ ತಪ್ಪಾಗ್ಬಿಡ್ತಾ.
ಅವನ ತಪ್ಪಿರ್ಬೇಕು ಹೇಳಿ.
ಹ್ಞೂ
ಈಗ ಹುಡುಗಿ ಮನೆ ಕಡೆ ಏನ್ ಅನ್ಕೋತಾರೆ ಅಂತ ಇವನು ಇವನು ಭಯದಲ್ಲಿ ಸೂಸೈಡ್ ಮಾಡ್ಕೊಂಡವನಿಗೆ.
ಹ್ಞೂ
ಈಗ ಇದಕ್ಕೆ ಯಾರು ಒಂದ್ ಜೀವಕ್ಕೆ ಬೆಲೆ ಕೊಡೋದಾರು?
ಹಾಂ
ಇದಕ್ಕೆಲ್ಲ ಅವಳೇ ಹೊಣೆ. ಈಗ ಯಾರು ಹಾಕಿದಾಳೆ ಅವಳೇ ಹೊಣೆ.
ಈಗ ಅವ್ರ
ಬೇಜಾರು ಬೇ.
ಇರೋನ್ ಒಬ್ನೇ
ಹಾ.
ಹುಡುಗಿ ಏನಾಯ್ತಾನೆ?
ಮಗ ಅಲ್ಲ.